ಮೈಸೂರು ಕೊಡಗು ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ಅವರ ಪ್ರವಾಸ ಕಿರಗಂದೂರು ಮತ್ತು ಕಾರ್ಯಕರ್ತರ ಸಭೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷ ರವಿ ಕಾಳಪ್ಪ, ಮಂಡಲ ಅಧ್ಯಕ್ಷರಾದ ಗೌತಮ್ ಗೌಡ, ಮಾಜಿ ಶಾಸಕರಾದ ಅಪ್ಪಚ್ಚು ರಂಜನ್, ಕೆಜಿ ಬೋಪಯ್ಯ, ನಿಕಟಪೂರ್ವ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ, ಭಾರತೀಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಚಲನ್ ಕುಮಾರ್, ಮಹೇಶ್ ಜೈನಿ, ವಿಕೆ ಲೋಕೇಶ್, ಶಕ್ತಿ ಕೇಂದ್ರ ಅಧ್ಯಕ್ಷರಾದ ಪ್ರಮೋದ್ ಸುಧೀರ್, ಹಿರಿಯರಾದ ವಿಎಂ ವಿಜಯ ಹಾಗೂ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳು, ಮೋರ್ಚಾ ಪ್ರಮುಖರು, ಬೂತ್ ಅಧ್ಯಕ್ಷರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಪೇಟೆ, ಕುಶಾಲನಗರ ಎಲ್ಲಕ್ಕೂ ಕೂಡ ನೀರು ಕೊಡೋ ದೃಷ್ಟಿಯಲ್ಲಿ ಕೆಲಸ ಆಗ್ತಾ ಇದೆ. ಆಗ್ಲೇ ನೀರಿನ ವ್ಯವಸ್ಥೆ ಇತ್ತು. ಇದು ಇನ್ನೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರುವಂತದ್ದು ಮತ್ತು ನಗರೀಕರಣನೂ ಕೂಡ ಒಂದ್ ಸ್ವಲ್ಪ ವಿಸ್ತಾರವಾಗಿದೆ. ಅದಕ್ಕೂ ಕೂಡ ಒಂದು ಅನುಕೂಲವಾಗುವಂತ ವ್ಯವಸ್ಥೆ ಮಾಡೋ ದೃಷ್ಟಿಯಲ್ಲಿ ಅಮೃತ್ ಟೂ ಪಾಯಿಂಟ್ ಅಲ್ಲಿ ಕೆಲವು ಕೆಲಸ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದಾವೆ. ನಮ್ಮ ಟವರ್ಗಳು ಹೋಗಿದ ಕಡೆ ಎಲ್ಲಾನು ಕೂಡ ಟವರ್ ಸಮಸ್ಯೆನೆ. ಆ, ಅದನ್ನು ಕೂಡ ಬಗೆಹರಿಸೋದಕ್ಕೆ ನಾವು ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು, ಸಚಿವರು, ಕಮ್ಯುನಿಕೇಶನ್ಸ್ ಮಂತ್ರಾಲಯ, ಅವ್ರ ಜೊತೆ ಭೇಟಿ ಮಾಡಿ ಅವರು ಕೂಡ.
ಮೊನ್ನೆ ನೀವು ಕೇಳಿದ್ರಲ್ಲ ರಾಯರೆಡ್ಡಿ ಮಾತಾಡ್ತದ್ದು, ನಾವೇನಾದ್ರೂ ರಸ್ತೆ ಮಾಡಬೇಕು ಅಂತಿದ್ರೆ, ನಾವೇನಾದ್ರು ಮೋರಿ ಮಾಡಬೇಕು ಅಂತಿದ್ರೆ ನಾವು ಈ ಬಿಟ್ಟಿ ಭಾಗ್ಯವನ್ನು ಕೈ ಬಿಡಬೇಕು. ಐವತ್ತಾರು ಸಾವಿರ ಕೋಟಿಯನ್ನು ಬಿಟ್ಟಿ ಭಾಗ್ಯವನ್ನು ಕೊಡ್ತೇವೆ, ಅದನ್ನ ಕೈ ಬಿಟ್ಟರೆ ಮಾತ್ರ ನಮಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳೋದು ವಿಚಾರವನ್ನು ಹೇಳಿದ್ರು.
ಬೇಡ ಅಂತ ಹೇಳ್ತೀರಾ ಅಂತ.
ಹಾ, ಬೇಡ ಅಂತ ಹೇಳ್ತೀರಾ ಅಂತ. ರಾಜೀವ್ ಖಾರ್ಗೆ ಅವರು ಅವರು ನಮ್ಮ ಪಾರ್ಟಿಯಲ್ಲಿ ಇದ್ದವರು, ಅವ್ರು ಹೇಳ್ತಾ ಇದ್ರು ನಾನು ರಾಜೀನಾಮೆ ಕೊಡ್ಬೇಕಾಗ್ತದೆ, ಯಾವುದೇ ಹಣ ಬರ್ತಾರೆ, ಯಾವುದೇ ಡೆವಲಪ್ಮೆಂಟ್ ಮಾಡ್ತಿಲ್ಲ, ಒಂದು ಚರಂಡಿನೂ ಕೂಡ ನನಗೆ ಮಾಡೋಕ್ಕಾಗ್ತಿಲ್ಲ ಅಂತ. ಹಾಗಿರ್ಬೇಕಾದ್ರೆ ಈ ಸರ್ಕಾರದ ಚಿಂತನೆ ನಾವು ನೋಡ್ಬೇಕಾಗ್ತದೆ. ಈ ಬಿಟ್ಟಿ ಭಾಗದಿಂದಾಗಿ ಇವರು ಈ ಸರ್ಕಾರ ಏನೋ ಮೋಸ ಮಾಡಿ ಬರುವಂತ ವ್ಯವಸ್ಥೆನ ಮಾಡಿ ಇವತ್ತು ಜನರಿಗೆ ಮೋಸ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಯಾವುದೇ ಡೆವಲಪ್ಮೆಂಟ್ ಅನ್ನು ಈ ಸರ್ಕಾರದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ನಮ್ಮ ಸರ್ಕಾರ ಇದ್ದಾಗ ನಾವು ಮಡಿಕೇರಿಯಲ್ಲಿ ಮೆಡಿಕಲ್ ಕಾಲೇಜ್ ತಂದಿಲ್ವಾ? ಮುನ್ನೂರು ಕೋಟಿ ರೂಪಾಯಿ ಕೊಟ್ಟಿಲ್ವಾ? ಇವ್ರು ತಂದ್ರ? ಇವರು ನಲವತ್ತೇಳು ವರ್ಷಗಳ ಕಾಲ ಇವರ ಸರ್ಕಾರ ಇತ್ತಲ್ಲ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ, ಯಾಕೆ ತರಲಿಲ್ಲ ಮೆಡಿಕಲ್ ಕಾಲೇಜು? ಅದರ ಜೊತೆಗೆ ಇಂಜಿನಿಯರಿಂಗ್ ಕಾಲೇಜ್ ತಂದಿಲ್ವಾ ನಾವು? ಅದರ ಜೊತೆಗೆ ಈಗ ನಮ್ಮ ಸರ್ಕಾರ ಹೋಗೋದಕ್ಕಿಂತ ಮುಂಚೆ ಯೂನಿವರ್ಸಿಟಿಯನ್ನು ತಂದವು, ಅದನ್ನು ಮುಚ್ಚಲಿಕ್ಕೆ ಕೊಟ್ಟರಲ್ಲ ಇವರು. ಯಾವುದೇ ದೇಶ, ಯಾವುದೇ ರಾಜ್ಯ ಯಾರಾದರೂ ವಿದ್ಯಾವಂತರಾಗಿ ಈ ದೇಶ ಮುಂದಕ್ಕೆ ಬರಬೇಕು ಅಂತಂದ್ರೆ ವಿದ್ಯೆಗೆ ಒತ್ತು ಕೊಡುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ಅದಕ್ಕೂ ಕೋತ ಹಾಕುವಂತ ಕೆಲಸವನ್ನು ಮಾಡ್ತಾರಲ್ಲ ಇವರು.